ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ 2025. ಹೌದು ವೀಕ್ಷಕರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಹಿರೇಮಠದ ದಸರಾ ಉತ್ಸವ ನಡೆಯಲಿದೆ. ಈ ದಸರಾ ಉತ್ಸವವು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಮಹಾದಾಸೋಹಿ ಶ್ರೀ ಗುಡ್ಡಾಪುರ ದಾನಮ್ಮ ದೇವಿ ಪ್ರವಚನ ಕಾರ್ಯಕ್ರಮದೊಂದಿಗೆ ಪ್ರಾರಂಭವಾಗಲಿದೆ. 22/9/2025ರಂದು ದಸರಾ ಉತ್ಸವದ ಉದ್ಘಾಟನೆ ಶ್ರೀ ಗುಡ್ಡಾಪುರ ದಾನಮ್ಮ ದೇವಿ ಪುರಾಣವನ್ನು ಆಶುಕವಿ ಪೂಜ್ಯ ಶ್ರೀ ಕುಮಾರಸ್ವಾಮಿಗಳು, ಬೂದಿಸ್ವಾಮಿ ಹಿರೇಮಠ ಅಂತೂರು ಬೆಂತೂರು ಇವರಿಂದ ಜರುಗಲಿದೆ. ದಿನನಿತ್ಯ ಕಾರ್ಯಕ್ರಮಗಳು: ಮುಂಜಾನೆ 6 ಗಂಟೆಗೆ ಸುಪ್ರಭಾತ, 7 ಗಂಟೆಗೆ ಗುರುಶಾಂತೇಶ್ವರರಿಗೆ ರುದ್ರಾಭಿಷೇಕ, ಮುಂಜಾನೆ 8 ಗಂಟೆಗೆ ಶ್ರೀದೇವಿ ಪುರಾಣ ಪಾರಾಯಣ, 10 ಗಂಟೆಗೆ ಚಂಡಿಕಾ ಹೋಮ, ಮಧ್ಯಾಹ್ನ 12 ಗಂಟೆಗೆ ಶ್ರೀಗಳ ಪಾದಪೂಜೆ, ಸಂಜೆ 4ಕ್ಕೆ ಶ್ರೀಚಕ್ರಕ್ಕೆ ಕುಂಕುಮ ಅರ್ಚನೆ, 5:30ಕ್ಕೆ ಶ್ರೀ ಗುರುಶಾಂತೇಶ್ವರ ರಥೋತ್ಸವ, 6:30ಕ್ಕೆ ದಸರಾ ಉತ್ಸವದ ಕಾರ್ಯಕ್ರಮ, ಹಾಗೆ 7:30ಕ್ಕೆ ಶ್ರೀಗಳ ತುಲಾಭಾರ, 8 ಗಂಟೆಗೆ ದೀಪೋತ್ಸವ, ನಂತರ ಮಹಾಪ್ರಸಾದ. ಹೀಗೆಯೇ ಶ್ರೀಮಠದಲ್ಲಿ ಹಲವಾರು ಕಲಾವಿದರಿಂದ ಸಂಸ್ಕೃತ ಕಾರ್ಯಕ್ರಮಗಳು ಕೂಡ ಜರುಗಲಿದ್ದು, ಹಾಗೂ ತಾಲೂಕಿನ ಎಲ್ಲ ಗಣ್ಯ ವ್ಯಕ್ತಿಗಳು, ಅಧಿಕಾರಿಗಳು, ಶ್ರೀಗಳು, ಸಂಗೀತ ಬಳಗದವರು, ವಾದ್ಯ ಮೇಳಗಳು, ಹೀಗೆ ಹಲವಾರು ವೈಶಿಷ್ಟ್ಯ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುವ ಈ ದಸರಾ ಉತ್ಸವ ರಾಜ್ಯಕ್ಕೆ ಮಾದರಿಯಾಗಿದೆ. ಹಿರೇಮಠದ ಅಧಿಪತಿಗಳಾದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹುಕ್ಕೇರಿ ಹಾಗೂ ತಾಲೂಕಿನ ಶ್ರೀಮಠದ ಸರ್ವ ಭಕ್ತರು ಆಗಮಿಸಿ ದಸರಾ ಉತ್ಸವವನ್ನು ಯಶಸ್ವಿಗೊಳಿಸಲು ವಿನಂತಿಸಿಕೊಂಡರು. ಈ ಉತ್ಸವಕ್ಕೆ ತಾವು ಬನ್ನಿ, ಸರ್ವರನ್ನು ಕರೆತನ್ನಿ, ನಿಮ್ಮ ಶ್ರೀಮಠದ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂದು ಭಕ್ತರಲ್ಲಿ ವಿನಂತಿಸಿಕೊಂಡರು.
25ನೇ ಸಾಲಿನ ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ಇದೇ 22ರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೆ ನಡೀತದೆ. ಈ ವರ್ಷ 11 ದಿನಗಳವರೆಗೆ ದಸರಾ ಉತ್ಸವ ನಡೀತದೆ. ಪ್ರತಿದಿನ ಹುಕ್ಕೇರಿ ಹಿರೇಮಠದ ಸಾಂಪ್ರದಾಯಿಕ ದಸರಾ ಬಹುಶಃ ಬಹಳ ವೈಶಿಷ್ಟ್ಯಪೂರ್ಣವಾಗಿ ನಡ್ಕೊಂಡು ಬರ್ತದೆ. ನಿತ್ಯ ರಥೋತ್ಸವ, ಪಲ್ಲಕ್ಕಿ ಉತ್ಸವ, ವಿಶೇಷವಾಗಿ ಹುಕ್ಕೇರಿ ಪ್ರಸಿದ್ಧನೇ ಕಾರಂಜಿಗೆ, ಕಾರಂಜಿಗೆ ಗಂಗಾರತಿ, ಜೊತೆಗೆ ವಿಶೇಷವಾಗಿ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಪ್ರವಚನ ಈ ವರ್ಷ 11 ದಿನಗಳವರೆಗೆ ನಡೀತದೆ. ಈ ಪ್ರವಚನವನ್ನ ಖ್ಯಾತ ಸಾಹಿತಿಗಳು, ಕವಿಗಳು, ಪ್ರವಚನಕಾರರು ಆಗಿರ್ತಕ್ಕಂಥ ಅಂತೂರು ಬೆಂತೂರಿನ ಬೂದಿಸ್ವಾಮಿ ಹಿರೇಮಠದ ಆಶುಕವಿ ಶ್ರೀ ಕುಮಾರಸ್ವಾಮಿಗಳು ಪ್ರವಚನವನ್ನ ನೀಡ್ತಾರೆ. ನೀವೆಲ್ಲ ಬರಬೇಕು. ಯಾಕಂತಂದ್ರೆ ಸ್ವತಃ ಸಾಹಿತಿಗಳು ಶ್ರೀಗಳು, ಜೊತೆಗೆ ಅವ್ರ ಪುರಾಣವನ್ನ ಕೇಳೋದೇ ಒಂದು ಭಾಗ್ಯ. ನಮ್ಮ ಜನರಿಗೆ ಆಧ್ಯಾತ್ಮಿಕವಾಗಿ ಅವರು ಹೆಚ್ಚು ಸಾಧಿಸಬೇಕು ಅನ್ಕೊಂಡು ಪ್ರವಚನವನ್ನು ಇಟ್ಟಿದ್ದೇವೆ. ತಾವೆಲ್ಲ ಬನ್ನಿ, ಪ್ರವಚನವನ್ನ ಕೇಳಿ. ಜೊತೆಗೆ ನೀವೆಲ್ಲರೂ ಕೂಡ ಗುಡ್ಡಾಪುರ ದಾನಮ್ಮ ಅಂತಂದ್ರೆ ಹೋಳಿಗೆ, ಹುಕ್ಕೇರಿ ಹಿರೇಮಠನೂ ಕೂಡ ರಾಜ್ಯೋತ್ಸವ ದಿನ ಹೋಳಿಗೆಯನ್ನ ನೀಡಿರುವಂತ ಇತಿಹಾಸದ. ಅದಕ್ಕಾಗಿ 9 ದಿನ ಅಲ್ಲ, ಈ ವರ್ಷ 11 ದಿನಗಳವರೆಗೆ ಹೋಳಿಗೆಯ ಪ್ರಸಾದವು ಕೂಡ ನಡೀತದೆ ಅನ್ನೋದನ್ನ ಸಂತೋಷದಿಂದ ಹೇಳ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಮಹಾಸ್ವಾಮಿಗಳು, ರಾಜಕಾರಣಿಗಳು, ಕವಿಗಳು, ಕಲಾವಿದರು ಎಲ್ಲರೂ ಬರ್ತಾರೆ. ಬನ್ನಿ, ನಿಮ್ಮ ಭಾಗದ ದಸರಾ ಉತ್ಸವವನ್ನ ಯಶಸ್ವಿಗೊಳಿಸಿ.
ಸರ್, ಈ ವರ್ಷದ ವಿಶೇಷತೆ ಪ್ರಶಸ್ತಿ ಪ್ರದಾನ ಯಾರಿಗಾಗಿದೆ?
ನಾವು ಈ ವರ್ಷ ಯಾವ ಪ್ರಶಸ್ತಿ ಪ್ರದಾನವನ್ನು ಕೂಡ ಇಟ್ಟಿಲ್ಲ. ಯಾಕಂತಂದ್ರೆ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಗೆ ಪ್ರಶಸ್ತಿಯನ್ನು ನೀಡುವಂತ ಸಂಪ್ರದಾಯ. ಅದಕ್ಕಾಗಿ ಈ ವರ್ಷವೂ ಕೂಡ ನಾವು ಯಾವ ಪ್ರಶಸ್ತಿ ಪ್ರದಾನಗಳು ಇರೋದಿಲ್ಲ. ಕೇವಲ ದಸರಾ ಅದು ಸಾಂಪ್ರದಾಯಿಕ ದಸರಾ ಆಗಿನೇ ಹೊರಹೊಮ್ಮಿದೆ ಅನ್ನೋದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ವಿಶೇಷ ಕಲಾವಿದರನ್ನು ಏನಾದ್ರು ಈ ಸಲ ಕರೆಸಿ?
ಈ ಸಂದರ್ಭದೊಳಗೆ ನಮ್ಮ ಸ್ವಾಮೀಜಿಯವರು ಬಹಳಷ್ಟು ದೊಡ್ಡ ಪ್ರವಚನಕಾರರು. ಇದ್ರೊಳಗೆ ನೀವೇನದಲ್ಲ 9 3 4 ಜನ ಅಂದ್ರೆ ಮೈಸೂರಿನಿಂದ ನಿಮ್ಗೆ ಗೊತ್ತಿರ್ಲಿ, ಮೈಸೂರಿನ ಅರಮನೆಯ ದಸರಾ ಉತ್ಸವದಲ್ಲಿ ನುಡಿಸಿರತಕ್ಕಂತ ಮಂಗಳವಾದ್ಯದ ಕಲಾವಿದರು ಬರ್ತಾರೆ. ಆಮೇಲೆ ಪಿಟೀಲು ವಾದಕರು, ಹಾರ್ಮೋನಿಯಂ ವಾದಕರು, ಗಾಯಕರು ಇವರೆಲ್ಲರೂ ಕೂಡ ಬಂದೇ ಬರ್ತಾರೆ. ಬಹಳಷ್ಟು ಜನ ಬರ್ತಾರೆ. ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಗೊತ್ತಾಗ್ತದೆ, ಎಲ್ಲವೂ ಕೂಡ ವೈಶಿಷ್ಟ್ಯಪೂರ್ಣವಾಗಿ.